ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು December ತಿಂಗಳ ಗ್ರಹ ಬದಲಾವಣೆ ಅಂತ. December ತಿಂಗಳಲ್ಲಿ ಧನುಸ್ಸು ರಾಶಿಗೆ ಎರಡು ಗ್ರಹಗಳು ಬರುತ್ತೆ. ಒಂದು 7ನೇ ತಾರೀಕು ಬರುವಂತಹ ಕುಜಗ್ರಹ, ಮತ್ತೊಂದು 16ನೇ ತಾರೀಕು ಬರುವಂತಹ ರವಿಗ್ರಹ. ರವಿ 16ನೇ ತಾರೀಕು ಮತ್ತು December 7ನೇ ತಾರೀಕು ಕುಜಗ್ರಹ. ಎರಡು ಗ್ರಹಗಳು ಧನುಸ್ಸು ರಾಶಿಗೆ ಪ್ರವೇಶದಿಂದ ಧನುಸ್ಸು ರಾಶಿಯಲ್ಲಿ ಒಂದು ರೀತಿಯಾದಂತಹ ನಷ್ಟದ ವಾತಾವರಣ, ಸಮಸ್ಯೆ ವಾತಾವರಣ, ಗೊಂದಲದ ವಾತಾವರಣ, ಭಯದ ವಾತಾವರಣ ಇದೆಲ್ಲವನ್ನು ನಿರ್ಮಾಣವನ್ನು ಮಾಡುತ್ತದೆ. ಕುಜ ಬಂದಾಗ ಭೂಮಿಗೆ ಕಾರಕನಾದಂಥವನು ಕುಜಗ್ರಹ, ಆರೋಗ್ಯ ಕಾರಕನಾದಂಥವನು ಕುಜಗ್ರಹ. ದೋಷದಲ್ಲಿ ಜನ್ಮದಲ್ಲಿ ಬಂದು ಕುಳಿತಾಗ ಭೂಮಿಯಲ್ಲಿ ಕಲಹಗಳನ್ನು ತಂದು ಕೊಡ್ತಾರೆ, ಭೂಮಿಯಲ್ಲಿ ನಷ್ಟವನ್ನು ತಂದು ಕೊಡ್ತಾರೆ, ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳನ್ನು ತಂದು ಕೊಡ್ತಾರೆ, ಆರೋಗ್ಯದಲ್ಲಿ ಬಹಳ ಏರುಪೇರುಗಳನ್ನು ಮಾಡ್ತಾರೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆತಂಕದ ವಾತಾವರಣವನ್ನಂತೂ ನಿರ್ಮಾಣವನ್ನು ಮಾಡ್ತಾರೆ. ಗ್ರಹಗಳಲ್ಲಿ ಅತ್ಯಂತ ಕ್ರೂರ ಗ್ರಹನೇ ಕುಜಗ್ರಹ. ಶನಿಗ್ರಹಗಿಂತಲೂ ಕ್ರೂರಗ್ರಹ ಯಾರು ಅಂತಂದ್ರೆ ಕುಜಗ್ರಹ. ಅತ್ಯಂತ ಕೋಪಾರಿಷ್ಟರಾದಂಥವರು ಕುಜಗ್ರಹ. ಕೋಪದ ವಾತಾವರಣದಲ್ಲಿ ಕೂಡಿರುವಂತಹ ಕುಜಗ್ರಹ. ರಕ್ತವರ್ಣಂ ರಕ್ತಗಂಧಂ ರಕ್ತಚಂದ್ರಂ ರಕ್ತಪುಷ್ಪ ಮಾಲ್ಯಾಂ ಬರದರಂ ಅಂತ ಹೇಳ್ತೀವಿ. ಯಾಕೆ ಅಂತ ಅಂದರೆ ಈ ಕುಜಗ್ರಹ ರಕ್ತವರ್ಣದಿಂದ ಕೂಡಿರುವಂಥವನು. ರಕ್ತವರ್ಣದಲ್ಲಿ ಕೂಡಿರುವಂತಹ ಈ ಗ್ರಹನಿಗೆ ಆದಷ್ಟು ಸಹ ಆರೋಗ್ಯ ಅನಾರೋಗ್ಯವನ್ನು ಪೀಡಿಸುವಂತಹ ಸಾಧ್ಯತೆಗಳೇ ಜಾಸ್ತಿ ಈ ಗ್ರಹ. ಆದ್ದರಿಂದ ಈ ಕುಜಗ್ರಹನಿಗೆ, ಈ ಕುಜಗ್ರಹ ದೋಷದಲ್ಲಿರುವಂಥವರಿಗೆ ಈ ಧನುಸ್ ರಾಶಿಯವರು ಮದುವೆ ಮುಂಜಿ ವ್ಯವಹಾರಗಳನ್ನು ಮಾತನಾಡಲಿಕ್ಕೆ ಹೋಗಬೇಡಿ. ಯಾರಾದರೂ ಮದುವೆ ಮುಂಜಿಗಳಿಗೆ ಲಗ್ನವನ್ನು ಇಡಿಸ್ತಿದ್ದೀರಿ ಅಂತಂದರೆ ಧನುಸ್ ಲಗ್ನವನ್ನು ಯಾರೂ ಸಹ December ತಿಂಗಳಲ್ಲಿ ಇಡಬೇಡಿ. ಯಾಕೆಂದರೆ December ತಿಂಗಳಲ್ಲಿ ಮಾಡಿದಂಥ ಮದುವೆಗೆ ಲಗ್ನ ದೋಷ ಕುಡಿಯುತ್ತೆ ಧನುಸ್ ರಾಶಿಲಿಟ್ಟರೆ. ಯಾಕೆ ಅಂದರೆ ಕುಜ ದೋಷದಲ್ಲಿ ಬಂದಾಗ ಕುಜದೋಷಕ್ಕೆ ಬರ್ತೀರಿ. ಕುಜದೋಷದಲ್ಲಿದ್ದಾಗ ಮದುವೆ ಮುಂಜಿಗಳು ಮಾಡಬಾರ್ದು. ಕುಜದೋಷವನ್ನು ಪರಿಹಾರವನ್ನು ಮಾಡಿಕೊಂಡೇ ಮದುವೆ ಮುಂಜಿಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಧನುಸ್ ರಾಶಿವರೆಗೆ ಕುಜನ ದೋಷ ಜಾಸ್ತಿ ಬರುತ್ತೆ. ಕುಜ ಬಂದಾಗ ಅತ್ಯಂತ ಕೋಪ ಜಾಸ್ತಿ ಆಗುತ್ತೆ, ವ್ಯವಹಾರಗಳೆಲ್ಲವೂ ನಷ್ಟವಾಗುತ್ತೆ, ಸಮಸ್ಯೆಗಳಲ್ಲಿ ಗೊಂದಲ ಗೂಡಾಗುತ್ತೆ. ಜೊತೆಯಲ್ಲಿ ಕುಜಗ್ರಹ ದೋಷದಲ್ಲಿದ್ದಾನಲ್ಲ ಅಂತ ನಾವು ಅಂದ್ಕೊಂಡ್ರೆ ರವಿಯೂ ಸಹ ಜನ್ಮದಲ್ಲಿ ಬಂದು ಕೂತ್ಕೊಳ್ತಾರೆ. ರವಿಯೂ ಸಹ ದೋಷದಲ್ಲಿ ಜನ್ಮಕ್ಕೆ ಬಂದು ಕುಳಿತಾಗ ಅಲ್ಲಾಗುವಂಥದ್ದು ಕೀರ್ತಿ ಭಂಗವಾಗತ್ತೆ. ನಮ್ಮ ಕೀರ್ತಿ ಎಲ್ಲವೂ ಭಂಗವಾಗುತ್ತೆ. ನೋಡಿ, ಧನುಸ್ ರಾಶಿಯಲ್ಲಿರುವಂಥ ರಾಜಕೀಯ ವ್ಯಕ್ತಿಗಳಿಗೆ ಬಹಳ ಭಯದ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಒಂದು ರೀತಿಯಾದ ಸ್ಥಾನಮಾನಗಳಲ್ಲಿ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ. ಈ ಧನುಸ್ ರಾಶಿಯವರು ಯಾರಾದ್ರು ಕಲಾವಿದರಿದ್ದರೆ ಅಂಥವರಿಗೆ ಉತ್ತಮವಾದಂಥ ಪ್ರಾಜೆಕ್ಟ್ಗಳೆಲ್ಲವೂ ಕೈ ತಪ್ಪೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ಧನುಸ್ ರಾಶಿಯವರು ಯಾರಾದರೂ ಓದುವಂಥ ವಿದ್ಯಾರ್ಥಿಗಳಿದ್ದರೆ ಭಯದ ವಾತಾವರಣ, ನೆನಪಿನ ಶಕ್ತಿ ಎಲ್ಲವೂ ಕಡಿಮೆಯಾಗುತ್ತೆ. ಇದೆಲ್ಲವೂ ಕೂಡಿರುವಂಥ ಸಾಧ್ಯತೆಗಳಿರುತ್ತೆ. ಯಾರಾದರೂ ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ ಈ ಧನುಸ್ ರಾಶಿಯವರಿಗೆ ಒಂದು ರೀತಿಯಾದಂತಹ ನಷ್ಟದ ದಿನಗಳು ಆರಂಭವಾಗ್ಬಿಡುತ್ತೆ. ನಾನು ಹೇಳುವಂಥದ್ದು ಈ ದಿನಗಳು ಒಂದು ತಿಂಗಳ ಕಾಲ, 40 ದಿನಗಳ ಕಾಲದವರೆಗೂ ಸಹ ನಿಮಗೆ ಈ ರೀತಿಯಾದ ಭಯದ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. 40 ದಿನಗಳ ಕಾಲವೂ ಸಹ ಕುಜಗ್ರಹ ಬದಲಾವಣೆ ಆಗೋದಿಲ್ಲ. ಧನುಸ್ ರಾಶಿಗೆ ಬಂದಂತಹ ಕುಜಗ್ರಹ December 7ನೇ ತಿಂಗಳಲ್ಲಿ ಬಂದರೆ, December 7ನೇ ತಾರೀಕು ಬಂದರೆ, December 16ನೇ ತಾರೀಕು ರವಿ ಬಂದರೆ ಮತ್ತೆ ಬದಲಾವಣೆ ಆಗಲಿಕ್ಕೆ, ರವಿ ಬದಲಾವಣೆ ಆಗಕ್ಕೆ ಒಂದು ತಿಂಗಳು 30 ದಿನಗಳ ಕಾಲ ಬೇಕು, ಮತ್ತು ಕುಜ ಬದಲಾವಣೆ ಆಗಲಿಕ್ಕೆ 42 ದಿನಗಳ ಕಾಲ ಬೇಕು. ಅದರಿಂದ ಅಲ್ಲಿವರೆಗೂ ಸಹ ನಾವು ಕಾಯಬೇಕಾಗ್ತದೆ. ಎಚ್ಚರಿಕೆಯನ್ನು ವಹಿಸಿ, ಆತುರದ ನಿರ್ಧಾರಗಳು ಬೇಡ, ಭಯದ ವಾತಾವರಣಗಳು ಬೇಡ. ಏನೇನು ಮಾಡಬೇಕು ಅದು ಸಹ ಭಾಳ ಚಿಂತನೆಗಳನ್ನು ಮಾಡಿ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಇದು ಮಾಡಿದ್ರೆ ಆಗತ್ತಾ, ಇದು ಮಾಡಿದ್ರೆ ಆಗೋದಿಲ್ವಾ ಅನ್ನೋ ಎಲ್ಲ ದೀರ್ಘವಾದಂಥ ವಿಶ್ಲೇಷಣೆಯನ್ನು ಮಾಡಿ ಆ ನಂತರದಲ್ಲಿ ನೀವು ಕೈ ಹಾಕಬೇಕಾಗ್ತದೆ. ಇಲ್ಲವಾದಲ್ಲಿ ದುಡುಕಿ ಮಾಡಿದಂತಹ ಕೆಲಸ ಕಾರ್ಯಗಳಿಗೆ ಮುಂದೆ ದಿನ ಪಶ್ಚಾತ್ತಾಪ ಪಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಯಾಕೆ ಅಂದರೆ ವಕ್ರಿಯ ಗುರು, ಈ ಗುರುವಿನ ದೋಷದಿಂದ ಮತ್ತೆ ಜನ್ಮದಲ್ಲಿ ಬಂದಂತಹ ಕುಜನಿಂದ ಧನುಸ್ಸು ರಾಶಿಯವರಿಗೆ ಕಷ್ಟದವೇ ಹೊರತು ಒಂದು ಉತ್ತಮವಾದಂಥ ದಿನಗಳನ್ನಂತೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಈ ದೋಷದಲ್ಲಿ ಬಂದಾಗ ಆದಷ್ಟು ಸಹ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಉಪಾಸನೆಗಳನ್ನು ಮಾಡಿ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಒಂದು ಏನಾದರೂ ಆರತಿ ಪೂಜೆಗಳನ್ನು ಮಾಡಿಸಿ, ಇದರಿಂದ ನಿಮಗೆ ಬೆನಿಫಿಟ್ ಇರುತ್ತೆ. ಇದರಿಂದ ಸ್ವಲ್ಪ ಸಮಸ್ಯೆಗಳಿಂದ ವಿಮುಕ್ತರಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೇವಲ 40 ದಿನಗಳ ಕಾಲದ ಮಾತ್ರ ಇದರ ಕಷ್ಟ, ನಂತರದಲ್ಲಿ ಉತ್ತಮವಾದಂಥ ದಿನಗಳು ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.